ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅನ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಮ್ಮದು ಬೆಳಗ್ಗೆ ಟಿಫನ್ ಆಯಿತು, ಇಡ್ಲಿ ಆಯಿತು. ಇಡ್ಲಿ ಮಾಡಿದ್ದು, ಚಟ್ನಿ ಮಾಡಿದ್ದು, ಸಾಂಬಾರು ಮಾಡಿದ್ದು. ಇಡ್ಲಿ ಇವಾಗ ಫುಲ್ ಆಗಿದೆ, ಎಲ್ಲ ಕೆಲಸನೂ ಆಗಿದೆ ಆಲ್ರೆಡಿ. 12:30 ಆಗಿದೆ ಇವಾಗ. ಗ್ರೋಸರಿ ಒಂದು ಸ್ವಲ್ಪ ಖಾಲಿ ಆಗಿದೆ ಮನೇಲಿ. ಗ್ರೋಸರಿಗೋಸ್ಕರ ನಾನು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ನಾನು ಮನೆಗೆ ಬಂದಮೇಲೆ ನಾನು ಏನು ಗ್ರೋಸರಿ ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆಯಿತು ಫ್ರೆಂಡ್ಸ್, ಹೋಗೋಣ ಇವಾಗ ಡಿ ಮಾರ್ಟ್ಗೆ. ಅಲ್ಲಿ ಸಿಕ್ಕಿಲ್ಲ ಅಂದರೆ ನಾನು ಮನೆಯಲ್ಲಿ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ ಇವಾಗ ಡಿ ಮಾರ್ಟ್ಗೆ. ನೋಡಿ, ಡಿ ಮಾರ್ಟ್ಗೆ ರೀಚ್ ಆದ್ವಿ ಇವಾಗ. ನಮ್ಮ ಮನೆಯಿಂದ ತುಂಬಾ ಹತ್ರ ಇದೆ ಡಿ ಮಾರ್ಟು, ಒಂದು 5 ನಿಮಿಷ ದಾರಿ ಇದೆ ಅಷ್ಟೇ. ಗಾಡಿಯಲ್ಲಿ ನಡ್ಕೊಂಡು ಬರ್ಬೋದು, ಒಂದು 10-15 ನಿಮಿಷಲ್ಲೇ ಬರ್ಬೋದು. ನೋಡಿ, ಕಬ್ಬೆಲ್ಲ ಇಟ್ಟಿದ್ದಾರೆ, ಸಂಕ್ರಾಂತಿ ಬೇಕಾಗೋ ಎಲ್ಲ ಇಟ್ಟಿದ್ದಾರೆ ಐಟಮ್ಸು. ಆಯಿತು, ಒಳಗಡೆ ವಿಡಿಯೋ ಮಾಡೋಕ್ಕೆ ಕೊಟ್ಟಿಲ್ಲ ನಮಗೆ, ವಿಡಿಯೋ ಮಾಡಬೇಡ ಅಂತ ಹೇಳಿದರು. ನೋಡಿ, ಡಿ ಮಾರ್ಟಿಂದ ಆಚೆ ಬಂದ್ವಿ. ಹೋಟೆಲ್ ಕಾಣೋದು, ಹೋಟೆಲಲ್ಲಿ ಇದ್ವಿ ಇವಾಗ. ಮಧ್ಯಾಹ್ನದ ಊಟ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಊಟ ಮಾಡ್ತಾ ಇದ್ದೀವಿ ಇವಾಗ. ನೋಡಿ, ಒಂದು ಪೇಪರ್ ದೋಸೆನ ತೊಗೊಂಡಿದ್ವಿ. ಅಲ್ಲೇ ನಮ್ಮ ಮನೆಯವರು ಊಟ ತೊಗೊಂಡು ಬಂದರು. ಆಮೇಲೆ ನನ್ನ ದೊಡ್ಡ ಮಗನ ಹೆಸರು ಶಶಾಂಕ್ ಇದೆ, ಅವನು ಪೂರಿ ತೊಗೊಂಡಿದ್ದಾನೆ, 3, ಒಂದು ಪ್ಲೇಟ್ ಪೂರಿ. ಊಟಕ್ಕೆ ಏನು ಕೊಟ್ಟಿದ್ದಾರೆ ನೋಡಿ, 3 ಪೂರಿ ಇದೆ, ರೈಸ್ ಇದೆ, ಒಂದು 3 ಸಾಂಬಾರ್ ಇದೆ, ಆಮೇಲೆ ಒಂದು ಪೊಂಗಲ್, ಆಮೇಲೆ ಒಂದು ಸ್ವೀಟ್ ಪೊಂಗಲ್ ಇದೆ, ಬೀಟ್ರೂಟ್ ಇದೆ, ಬೀಟ್ರೂಟ್ ಪಲ್ಯ ಇದೆ. ಇವನಿಗೆ ಆಲೂಗಡ್ಡೆ ಪಲ್ಯನೂ ಆಮೇಲೆ ಚಟ್ನಿ ಇದೆ. ನಮಗೆ 2 ಸಾಂಬಾರ್ ಇದೆ, 2 ಚಟ್ನಿ ಕೊಟ್ಟಿದ್ದಾರೆ ಪೇಪರ್ ದೋಸೆಗೆ. ತುಂಬ ಕ್ರಿಸ್ಪಿಯಾಗಿದೆ, ಆದರೆ ದೋಸೆ ಚೆನ್ನಾಗಿದೆ. ದೋಸೆ ಮಾತ್ರ ಇಷ್ಟ ಆಯಿತು ನನಗೆ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ತುಂಬ ದಿನ ಆಯಿತು ಹೋಟೆಲಿಗೆ ಬಂದು ನಾವು, ಒಂದು 6 ಮಂತ್ ಆಯ್ತು ಅನಿಸುತ್ತೆ. ಕೊರೋನಾ ಬಂದಾಗಿಂದನೂ 6-5 ಮಂತ್ಸ್ ಆಯ್ತು ಅನಿಸುತ್ತೆ. ಆಚೆ ತಿಂದಿಲ್ಲ ಜಾಸ್ತಿ. ಏನಾದರೂ ತಿಂದರೆ ಚಾಟ್ಸ್ ಅದು ಮಾತ್ರ ತಿಂತಾ ಇದ್ವಿ, ಆದರೆ ಹೋಟೆಲ್ಗೆ ಯಾವತ್ತೂ ಬರಲಿಲ್ಲ. ನೋಡಿ, ಐಸ್ ಕ್ರೀಮ್ ತಿಂತವ್ರೆ. ಆಯಿತು, ಮನೆಗೆ ಹೋಗ್ತಾ ಇದ್ದೀವಿ ನಾವಿವಾಗ.
ತುಂಬಾ ತುಂಬ ಹತ್ರ ಒಂದೇ ರೋಡ್ ಇರೋದು ನಮ್ಮ ಮನೆಗೆ ಡಿ ಮಾರ್ಟ್ಗೆ. ನೋಡಿ, ತೊಗೊಂಡು ಬಂದ್ವಿ. ಒಂದು 15 ದಿನಕ್ಕೆ ಒಂದು ತಿಂಗಳಿಗೆ ಹೋಗ್ತಾನೆ ಇರ್ತೀವಿ ಡಿ ಮಾರ್ಟ್ಗೆ. ಜಾಸ್ತಿ ನಾವು ಗ್ರೋಸರಿ ಎಲ್ಲ ಜಾಸ್ತಿ ತಿಂಗ್ಳುಗಟ್ಟಲೆ ತೊಗೊಂಡು ಬಂದು ಇಡೋದಿಲ್ಲ, ಯಾವಾಗ ಬೇಕು ಅವಾಗೇ ತೊಗೊಂಡು ಬರ್ತೀವಿ ಹೋಗಿ. ಒಂದು 15 ದಿನ 20 ದಿನ ಹಿಂಗೆ ನೋಡಿಬಿಟ್ಟು ಯಾವಾಗಾದ್ರೂ ಏನಾದರೂ ಸ್ವಲ್ಪ ಖಾಲಿ ಆದರೆ ಆಯಿತು, ಒಂದು ಸ್ವಲ್ಪನೇ ಅಷ್ಟೇ ತೊಗೊಂಡು ಬರ್ತಾರೆ ಹೋಗಿ. ನಾನು ಒಂದೊಂದ್ಸಲ ಹೋಗಲ್ಲ, ಅವರು ಆಮೇಲೆ ನನ್ನ ಮಗ ಇಬ್ಬರು ಸೇರಿಬಿಟ್ಟು ಇಬ್ಬರು ಹೋಗ್ಬಿಟ್ಟು ತೊಗೊಂಡು ಬರ್ತಾರೆ. ಯಾವಾಗಾದರೂ ನನಗೆ ಕಿಚನ್ದು ಜಾಸ್ತಿ ಗ್ರೋಸರಿ ಬೇಕು ಅಂದರೆ ಮಾತ್ರ ನಾನು ಹೋಗ್ತೀನಿ. ನೋಡಿ, ತೋರಿಸ್ತಾ ಇದ್ದೀನಿ ಇಲ್ಲಿ. ನಾನು ಕೆಳಗಡೆ ಇಟ್ಟಲ್ವ ಅದು ಪೇಪರ್ ಅವಲಕ್ಕಿ. ಇದು ಉದ್ದಿನಬೇಳೆ ತೊಗೊಂಡಿದ್ದೀನಿ 1 kg ಅಷ್ಟು. 1 kg ಇಲ್ಲ, ಇದು 1 kgಗಿಂತ ಮೇಲೇ ಇದೆ. ಆಮೇಲೆ ಊದ್ಕಡ್ಡಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಫ್ರೂಟಿ ಫ್ಲೇವರ್ ಅಂತ ಹೇಳ್ಬಿಟ್ಟು ಫ್ರೂಟಿನೇ ಇದೆ, ಸ್ಮೆಲ್ ಫ್ರೂಟಿ ಇದು ಸ್ಮೆಲ್ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನೋಡೋಣ, ಹೊಸ್ದಾಗಿ ಅನಿಸ್ತು ನನಗೇನೋ. ಜಾಮೂನ್ ಪಾಕೆಟ್ ತೊಗೊಂಡಿದ್ದೀನಿ. ತುಂಬ ದಿನ ಆಯಿತು ನನ್ನ ಮಗ ಜಾಮೂನ್ ಮಾಡಿಲ್ಲ ಅಂತ ತುಂಬಾ ಆಟ ಮಾಡ್ತಾ ಇದ್ದ. ನಾನು ತುಂಬ ಒಂದು 2 ಮಂತ್ಸಿಂದ ನಾನು ಜಾಮೂನ್ ಮಾಡಿರಲಿಲ್ಲ, ಅದನ್ನು ಪಾಕೆಟ್ ತೊಗೊಂಡು ಬಂದಿದ್ದೀನಿ. ಆಮೇಲೆ ಒಂದು ಸಾಲ್ಟು, ನಾನು ರೇಟು ನನಗೆ ಯಾವ್ದು ಗೊತ್ತಿಲ್ಲ ಅದು ಮಾತ್ರ ಹೇಳ್ಕೊಂತ ಹೋಗ್ತೀನಿ, ಗೊತ್ತಿರಲಾರ್ದು ಸುಮ್ಮನೆ ಅಷ್ಟೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಸ್ವಸ್ತಿಕ್ದು ಉಪ್ಪಿನಕಾಯಿ ಮ್ಯಾಂಗೋ ಪಿಕಲ್ ಇದೆ. ಬೆಲ್ಲ ತೊಗೊಂಡಿದ್ದೀನಿ, ಮನೇಲೂ ಸ್ವಲ್ಪ ಇತ್ತು. ಇವಾಗ ಸಂಕ್ರಾಂತಿಗೆ ಏನಾದರೂ ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಪಾಕೆಟ್ ಬೆಲ್ಲನೂ ತೊಗೊಂಡಿದ್ದೀನಿ. ಆಮೇಲೆ ಇದು ಕಡಲೆ ಹಿಟ್ಟು, ಕಡಲೆ ಹಿಟ್ಟನೇ ಇದೆ, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಬೇಸನ್ನು, ಜೀರಿಗೆನೂ ಖಾಲಿಯಾಗಿತ್ತು, ಮನೆಯಲ್ಲಿ ಜೀರಿಗೆ ಇರಲಿಲ್ಲ, ಸಾಸಿವೆ ಜೀರಿಗೆ ಎರಡೂ ಇರಲಿಲ್ಲ. ಇಲ್ಲೇ ನಾನು 10-10 ರೂಪಾಯಿ ತರಿಸ್ಕೊಳ್ತಾ ಇದ್ದೆ, ಅಲ್ಲಿ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನೋಡಿ, ಇದು ಸಂಕ್ರಾಂತಿಗೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು, ಇದನ್ನು ಆಫರ್ ಇತ್ತು, ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು, ಆದರೆ ನಾನು ಒಂದೇನೇ ತೊಗೊಂಡಿರೋದು. ಇದು ಅಲಸಂದಿ ಕಾಳು.
ಇದು ಬಿಗ್ ಅಂತಿದೆ, ದೊಡ್ಡದು ಇದು, ದೊಡ್ಡ ಕಾಳು ಅಲಸಂದಿದು. ಇದು ರೈಸ್ ಆಟ, ಒಂದು ಹಾಫ್ ಕೆಜಿ ಇದು ಪಾಕೆಟ್ ಇದೆ. ಇದು ರೈಸ್ ಆಟ ನನಗೆ ಬೇಕಾಗುತ್ತೆ ಯಾವಾಗಾದರೂ ಏನಾದರೂ ಎದಕ್ಕಾದ್ರೂ ಆಗೋಕ್ಕೆ ಅಷ್ಟೇ ಸಾಕಾಗುತ್ತೆ. ಮತ್ತೆ ಖಾಲಿ ಆದರೆ ಮತ್ತೆ ತೊಗೊಂಡು ಬರ್ತೀನಿ ಹೋಗಿ. ಎಳ್ಳು ಪಾಕೆಟು ಇದೆಲ್ಲ ಸಂಕ್ರಾಂತಿಗೆ ನಾನು ತೊಗೊಂಡು ಬಂದಿದ್ದು, ಎಳ್ಳು ಆಮೇಲೆ ಬೆಲ್ಲನೂ. ನೋಡಿ, ಸಜ್ಜೆನೂ ಅಷ್ಟೇ ಸಂಕ್ರಾಂತಿಗೆ ತೊಗೊಂಡು ಬಂದಿದ್ದು. ರೊಟ್ಟಿ ಮಾಡಬೇಕಾಗಿತ್ತು ನಾನು, ಈ ಸರಿ ಸ್ವಲ್ಪ ಲೇಟೇ ಆಯಿತು. ಇವಾಗ ಫುಲ್ ಕ್ಲೀನ್ ಮಾಡಿಬಿಟ್ಟು ಬೀಸ್ಕೊಂಡು ಬಂದು ರೊಟ್ಟಿ ಮಾಡ್ತೀನಿ ಇವತ್ತು. ನನಗೆ ತುಂಬ ಇಷ್ಟ ಆಗುತ್ತೆ ರೊಟ್ಟಿ ಈ ಟೈಮಲ್ಲಿ, ಸಂಕ್ರಾಂತಿ ಟೈಮಲ್ಲಿ ತಿನ್ಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಇದೂ ಅಲಸಂದಿನೇ ಇದೆ, ಅದು ಬಿಗ್ ಇದೆ, ಇದು ಸ್ಮಾಲ್ ಇದೆ ಅಷ್ಟೇ. ಒಂದು ಮ್ಯಾಗಿ ಪಾಕೆಟ್ ದೊಡ್ಡ ಸೈಜ್ದು, ಎಮರ್ಜೆನ್ಸಿ ಬೇಕಾಗುತ್ತೆ ಮ್ಯಾಗಿ ಇರಬೇಕು ಮನೆಯಲ್ಲಿ ಅಂತ ತಗೊಂಡಿದ್ದೀನಿ. ಇದು ಕಡಲೆ ಬೀಜ ಫ್ರೆಂಡ್ಸ್, ಶೇಂಗಾ ಕಡಲೆ ಬೀಜನೂ ತೊಗೊಂಡಿದ್ದೀನಿ. ಆಮೇಲೆ ಡಾಮೆಕ್ಸು, ಆಮೇಲೆ ಇದು ಒಂದು ಹಾರ್ಪಿಕ್ ಥರ. ಡಾಮೆಕ್ಸ್ ಯಾವಾಗಲೂ ನಾನು ತಗೊಳ್ಳಲ್ಲ, ಇದೇ ಫಸ್ಟ್ ಟೈಮ್ ತೊಗೊಂಡಿದ್ದೀನಿ. ಇದು ಬಿಯರ್ ಶಾಂಪೂ, ತುಂಬ ಚೆನ್ನಾಗಿದೆ ಶಾಂಪೂ, ನಾವು ಇದನ್ನೇ ಯೂಸ್ ಮಾಡೋದು. ಇದನ್ನು ಖಾಲಿಯಾಗಿತ್ತು, ಒಂದು 4-5 ದಿನ ಆಯಿತು ಖಾಲಿಯಾಗಿ. ಇದೂ ಅಷ್ಟೇ, ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು, 30 ರುಪೀಸ್ಗೆ ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು. ಆದರೆ ನಾನು ಒಂದೇ ತೊಗೊಂಡಿರೋದು 15 ರೂಪಾಯಿ ಕೊಟ್ಟು. ಆಮೇಲೆ ಬಟ್ಟೆ ಸೋಪು, ಬುಷ್ಟು ಖಾಲಿಯಾಗಿತ್ತು, ಬುಷ್ಟು ತೊಗೊಂಡು ಬಂದ್ವಿ. ಪರ್ಫ್ಯೂಮು ಇದು ನಮ್ಮ ಮನೆಯವರು ತೊಗೊಂಡಿದ್ದಾರೆ. ಇದೊಂದು ಬಾಯ್ಲ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನಾನು ಆನ್ಲೈನಲ್ಲಿ ನೋಡ್ತಾ ಇದ್ದೆ ಇದನ್ನ, ರೇಟ್ ಜಾಸ್ತಿ ಇತ್ತು ಆನ್ಲೈನಲ್ಲಿ, ಆದರೆ ಇದು 40 ರುಪೀಸ್ಗೆ ಏನು ಅನಿಸ್ಲಿಲ್ಲ, ತೊಗೊಂಡೆ. ಚೆನ್ನಾಗಿದೆ, ಏನಾದರೂ ಬೇಳೆ ಎಲ್ಲ ವಾಶ್ ಮಾಡೋಕ್ಕೆ ಚೆನ್ನಾಗಿದೆ. ಮಕ್ಕಳಿಗೆ ಹೇಳಿದ್ರು ಮಕ್ಕಳನ್ನು ಮಾಡ್ಬೋದು, ಕೆಳಗಡೆ ಏನೂ ಚೆಲ್ಲಾರ್ದೆ. ಸ್ಟಿಕ್ಕರ್ ಇದೆ, ಸ್ಟಿಕ್ಕರ್ ತೆಗೆದ್ರೆ ನೀಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ.
ಇದೊಂದು ಪ್ಲೇಟು, ಒಂದು ಚಿಕ್ಕ ಬೌಲು, ಆಮೇಲೆ 2 ಸ್ಪೂನು, 10 10 ರುಪೀಸ್ ಸ್ಪೂನು. ಇದು 40 ರುಪೀಸ್ ಬೌಲು. ಇದು ಈ ಥರ ಇದೆ, ಒಂದು 3 ಬೌಲ್ಸು. ಈ ಥರ ಪ್ಲೇಟ್ನೂ ಇದೆ ನನ್ನ ಹತ್ರ. ಅದೊಂದು ಸ್ವಲ್ಪ ಡಿಸೈನ್ಸ್ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಪಿತಾಂಬ್ರಿ ತೊಗೊಂಡಿದ್ದೀನಿ, ಯಾಕೆಂದರೆ ನಾನು ದೇವ್ರ ಸಾಮಾನೆಲ್ಲ ರಾಗಿ ಆಮೇಲೆ ಹಿತ್ತಾಳೆ ಇರೋದ್ರಿಂದ ವಾರದಲ್ಲಿ ಒಂದು 2 ಸಲ ನಾನು ತೊಳಿಬೇಕಾಗತ್ತೆ. ಪಿತಾಂಬ್ರಿಯಿಂದನೇ ನಾನು ತಿಕ್ಕೋದು. ದೇವ್ರ ದೀಪ, 2 ಹಪ್ಪಳ ತೊಗೊಂಡಿದ್ದೀನಿ. ಸೋಯಾ ಸಾಸ್ ಖಾಲಿಯಾಗಿತ್ತು, ಚಿಲ್ಲಿ ಸಾಸು ಆಮೇಲೆ ರೆಡ್ ಚಿಲ್ಲಿ ಅದೆಲ್ಲ ಇತ್ತು, ಇದು ಮಾತ್ರ ಖಾಲಿಯಾಗಿತ್ತು. ಮ್ಯಾಚ್ ಬಾಕ್ಸು ಒಂದು. ನೋಡಿ ಫ್ರೆಂಡ್ಸ್, ಇಷ್ಟೇ ನಂದು ಗ್ರೋಸರಿ. ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನಂದು ಗ್ರೋಸರಿ ನೋಡಿ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡೋದಕ್ಕೆ ತುಂಬ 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 thanks.